ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ.
ಸಹಕಾರ ಸಚಿವರಾಗಿದ್ದ ಹಾಗೆ ಮುಖ್ಯಮಂತ್ರಿ siddaramaiah ನವರ ಆಪ್ತ ಬಣದಲ್ಲಿ ಯಾವಾಗಲೂ ಕಾಣಿಸ್ಕೊಳ್ತಾ ಇದ್ದ KN ರಾಜಣ್ಣ ಅವರ ರಾಜಕೀಯ ಹೆಜ್ಜೆ ಈಗ what next ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋ ರೀತಿಯಲ್ಲಿದೆ. ಜೊತೆಗೆ ಒಂದಷ್ಟು ಕುತೂಹಲ ಕೂಡ ಮೂಡಿಸುತ್ತೆ. ನನ್ನ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿತ್ತು ಅಂತ ಸಚಿವರು ಅಸೆಂಬ್ಲಿಯಲ್ಲೇ ಹೇಳ್ಕೊಂಡಿದ್ರು.
ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ. ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ.
ಈಗ ದಿಢೀರಂತ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಇನ್ನಷ್ಟು ಕ್ಲಾರಿಟಿ ಸಿಗಬೇಕಾಗಿದೆ. ರಾಜಣ್ಣ ರಾಜೀನಾಮೆ ಪತ್ರವನ್ನ ಸಿಎಂ ಹೈಕಮಾಂಡ್ಗೆ ರವಾನಿಸಿದ್ದಾರೆ ಅಂತ ವರದಿಯಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರೇ ಸ್ವಾತಂತ್ರ್ಯೋತ್ಸವದ ದಿನ ಧ್ವಜಾರೋಹಣವನ್ನ ಮಾಡ್ತಾರೆ. ಆದರೆ hassan ಉಸ್ತುವಾರಿ ಆಗಿದ್ದಂಥ KN ರಾಜಣ್ಣ ಅವರಿಗೆ ಧ್ವಜಾರೋಹಣದ ಜವಾಬ್ದಾರಿಯನ್ನ ಕೊಟ್ಟಿರಲಿಲ್ಲ. ಆಗಲೇ ಕೆಲವೊಂದು ಗುಸುಗುಸು ಸುದ್ದಿಗಳು ಹರಿದಾಡ್ತಾ ಇದ್ವು. ಈಗ ನೋಡಿದ್ರೆ ವಿಧಾನಮಂಡಲದ ಅಧಿವೇಶನದ ಆರಂಭದ ದಿನವೇ ರಿಸೈನ್ ಮಾಡಿಬಿಟ್ಟಿದ್ದಾರೆ. ಹೈಕಮಾಂಡ್ ಸೂಚನೆ ಹಿನ್ನೆಲೆಯಲ್ಲಿ ಸಚಿವ KN ರಾಜಣ್ಣ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ. ಆದರೆ bjp ನಾಯಕ ಮತ್ತು ಕೇಂದ್ರ ಸಚಿವ ವಿ ಸೋಮಣ್ಣನವರನ್ನ ರಾಜಣ್ಣ ಹೊಗಳಿದ್ರು. ಸೋಮಣ್ಣ ಅವರು tumakur ಲೋಕಸಭಾ ಕ್ಷೇತ್ರದ ಸಂಸದರು. KN ರಾಜಣ್ಣ ರಾಜೀನಾಮೆಯ ನಿರ್ಧಾರಕ್ಕೆ ಈಗ ಒಂದಷ್ಟು ಕಾರಣಗಳು ಇರಬಹುದು ಅಂತಾನು ಹೇಳಲಾಗ್ತಾ ಇದೆ. ರಾಜಣ್ಣ ಅವರ ನಡೆ ಮಾತುಗಳೇ ಮುಳುವಾಯ್ತಾ ಅಂತಾನು ಇಲ್ಲಿ ಅನ್ಸುತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ಮೊದಲಿಗೆ ಇವರ ವಿರುದ್ಧ ಹನಿ ಟ್ರ್ಯಾಪ್ ಹಗರಣ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತು. ತನ್ನ ಹಾಗೆ ತನ್ನ ಮಗನ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿತ್ತು ಅಂತ ಅಧಿವೇಶನದಲ್ಲೇ ಸಚಿವ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ವಿಪಕ್ಷವಾದ bjpಗೆ ಒಂದು ದೊಡ್ಡ ಅಸ್ತ್ರವನ್ನೇ ಕೊಟ್ಟ ಹಾಗಾಗಿತ್ತು. ಇದನ್ನ ವಿಧಾನಸಭೆಯಲ್ಲಿ ಯಾಕೆ ಪ್ರಸ್ತಾಪ ಮಾಡಬೇಕಾಗಿತ್ತು, ಹೈಕಮಾಂಡ್ ಬಳಿ ದೂರು ಕೊಡಬಹುದಾಗಿತ್ತಲ್ವಾ ಅನ್ನೋದು ಇಲ್ಲಿ ಹೈಕಮಾಂಡ್ ಸಿಟ್ಟಿಗೆ ಜೊತೆಗೆ ಕಾಂಗ್ರೆಸ್ನ ಕೆಲವು ನಾಯಕರ ಸಿಟ್ಟಿಗೂ ಕೂಡ ಕಾರಣ ಆಗಿತ್ತು. ಇನ್ನು siddaramaiah ನವರ ಆಪ್ತರಾಗಿದ್ರು ಕೂಡ, ಸಚಿವರಾಗಿದ್ರು ಕೂಡ, ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದ್ರೂ ಇವರಿಗೆ ಯಾರ ಕಡೆಯಿಂದಾನೂ ಒಂದು ನಿರೀಕ್ಷಿತವಾದಂಥ ಬೆಂಬಲ ಮಾತ್ರ ಸಿಕ್ಕಿರಲಿಲ್ಲ. ಇದು ಕೂಡ ಅವರ ಕೋಪ ಜಾಸ್ತಿ ಮಾಡಿತ್ತು. ಈ ವಿಚಾರದ ತನಿಖೆಯಲ್ಲಿ ಯಾವುದೇ ಪ್ರಗತಿ ಕಾಣದ ಹಿನ್ನೆಲೆಯಲ್ಲಿ ರಾಜಣ್ಣ ಅನೇಕ ಸಲ ಮುಖ್ಯಮಂತ್ರಿಗಳ ಬಳಿ ಇದ್ರ ಬಗ್ಗೆ ತಮ್ಮ ಅಸಮಾಧಾನವನ್ನ ಹೇಳ್ಕೊಂಡಿದ್ರು. ಹನಿ ಟ್ರ್ಯಾಪ್ ಪ್ರಯತ್ನ ಯಾವ ಸಚಿವರಿಂದ ಆಗಿರಬಹುದು ಅನ್ನೋದು ಸಾರ್ವಜನಿಕ ವಲಯದಲ್ಲೇ ದೊಡ್ಡ ಚರ್ಚೆ ಆಗ್ಬಿಟ್ಟಿತ್ತು. ಇನ್ನು ಸಚಿವರು ಶಾಸಕರ ನಡುವಿನ ಸಂವಹನದ ಕೊರತೆ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸೂಚನೆ ಮೇರೆಗೆ ಎಐಸಿಸಿ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಎಲ್ಲರ ಜೊತೆ ಮಾತುಕತೆ ನಡೆಸಿದ್ರು. ಒನ್ ಟು ಒನ್ ಮೀಟಿಂಗ್ ಮಾಡಿದ್ರು. ಶಾಸಕರು, ಸಚಿವರು, ಡಿಸಿಎಂ, ಸಿಎಂ ಜೊತೆ ಉಸ್ತುವಾರಿ ಸಭೆಯನ್ನ ನಡೆಸಿದ್ರು. ಹಾಗೆ ಸರ್ಕಾರಕ್ಕೆ ಸಂಬಂಧಪಟ್ಟಿರೋ ಮಾಹಿತಿಗಳನ್ನ ಅಧಿಕಾರಿಗಳಿಂದ ಸುರ್ಜೇವಾಲಾ ಪಡೆದುಕೊಳ್ತಾ ಇದ್ರು ಅಂತ ಇದರ ಬಗ್ಗೆ ಬಹಿರಂಗವಾಗಿಯೇ ರಾಜಣ್ಣ ಆಕ್ರೋಶ ಹೊರಹಾಕಿದ್ರು. ಇದು ಕೂಡ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿ ಮಾಡಿರೋ ಚಾನ್ಸಸ್ ಇದೆ. ಇನ್ನು ಸ್ವಾತಂತ್ರ್ಯೋತ್ಸವದ ದಿನ ಧ್ವಜಾರೋಹಣ ಮಾಡೋದು ಎಲ್ಲಾ ಸಚಿವರಿಗೆ ಒಂದು ಹೆಮ್ಮೆಯ ವಿಚಾರ. ಆದರೆ ಈ ಪಟ್ಟಿಯಲ್ಲಿ ಮೊದಲು ಅವರ ಹೆಸರಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಪರಿಷ್ಕೃತ ಪಟ್ಟಿಯನ್ನ ಸರ್ಕಾರ ರಿಲೀಸ್ ಮಾಡ್ತು. ಅದರಲ್ಲಿ ರಾಜಣ್ಣ ಬದಲಿಗೆ hassan ದಲ್ಲಿ ಕೃಷ್ಣ ಬೈರೇಗೌಡರಿಗೆ ಅವಕಾಶವನ್ನ ಕೊಡಲಾಯಿತು. ಇದು ಕೂಡ ಸಚಿವರ ರಾಜೀನಾಮೆಗೆ ಕಾರಣವಾದ ಅಂಶ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಲೋಕಸಭಾ ಚುನಾವಣೆ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋದು ರಾಹುಲ್ ಗಾಂಧಿಯ ಆರೋಪ. ಕರ್ನಾಟಕದಲ್ಲೂ ಈ ರೀತಿ ಆಗಿದೆ ಅಂತ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಇದ್ರ ಬಗ್ಗೆ ರಾಜಣ್ಣ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಗೊತ್ತಾ? ಮತದಾರರ ಪಟ್ಟಿ ಸಿದ್ಧವಾಗಿದ್ದೇ ಕಾಂಗ್ರೆಸ್ ಕಾಲದಲ್ಲಿ ಅಂತ ಹೇಳ್ಬಿಟ್ರು. ಇದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಮುಜುಗರವನ್ನ ತಂದಿಡ್ತು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ರಾಜೀನಾಮೆಗೆ ಸೂಚನೆ ಕೊಟ್ಟಿರಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಈ ಹಿಂದೆ ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿಯಾಗಬೇಕು ಅಂತ ಪ್ರಸ್ತಾಪ ಮಾಡಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇಡಿಕೆಯನ್ನ ಕೂಡ ಇಟ್ಟಿದ್ರು. ಹಾಗೆ d k shivakumar ಅವರ ವಿರುದ್ಧ ಒಂದಷ್ಟು ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ರು. ಒಂದ್ ರೀತಿ ಪಕ್ಷಕ್ಕೆ ಮುಜುಗರವಾಗೋ ಸ್ಥಿತಿ ಕೂಡ ಇವರಿಂದ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಸೊ ಈ ಕಾರಣವನ್ನು ಕೂಡ ಇಟ್ಕೊಂಡು ಇವರ ರಾಜೀನಾಮೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ರಾಜಣ್ಣ ಯಾವಾಗ್ಲೂ siddaramaiah ನವರಿಗೆ ಬಲಗೈ ಬಂಟನ ರೀತಿಯಲ್ಲಿ ಇರ್ತಾ ಇದ್ರು. ಇಷ್ಟಾದ್ರೂ ಕೂಡ ಇದನ್ನ ಸಂಪುಟದಿಂದ ಕಿತ್ತಾಕೋದಕ್ಕೆ ಒಪ್ಪಿಗೆ ಕೊಟ್ಟಿದ್ಯಾಕೆ ಅನ್ನೋದು ಕೂಡ ಕೆಲವರನ್ನ ಕಾಡ್ತಾ ಇದೆ. ಪಕ್ಷದ ಉನ್ನತ ಮೂಲಗಳ ಪ್ರಕಾರ ವೇಣುಗೋಪಾಲ್ ಮುಖ್ಯಮಂತ್ರಿಗಳಿಗೆ ಕರೆ ಮಾಡಿ ರಾಜಣ್ಣ ಅವರ ಹೇಳಿಕೆಗಳು, ಕಾರ್ಯಗಳು ಪಕ್ಷಕ್ಕೆ ಮುಜುಗರವನ್ನ ತಂದಿಡ್ತಾ ಇದೆ ಅಂತ ಅನೇಕ ಸಂದರ್ಭಗಳಲ್ಲಿ ಪ್ರಸ್ತಾಪ ಮಾಡಿದ್ದಿದೆ. ಬಹಿರಂಗವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಆಂತರಿಕ ಕಲಹಕ್ಕೂ ಕೂಡ ಇದು ಕಾರಣವಾಗುತ್ತೆ ಅಂತ ಒಂದಷ್ಟು ಸೂಚನೆ ಕೂಡ siddaramaiah ನವರಿಗೆ ಹೋಗಿತ್ತು. ಸೆಪ್ಟೆಂಬರ್ನಲ್ಲಿ ಕ್ರಾಂತಿಯಾಗತ್ತೆ, ಕಾದು ನೋಡಿ ಅಂತ ರಾಜಣ್ಣ ಈ ಹಿಂದೆ ಹೇಳಿದ್ರು. ಇದು ಅನೇಕ ಊಹಾಪೋಹಗಳನ್ನ ಕೂಡ ಸೃಷ್ಟಿ ಮಾಡಿತ್ತು. ಒಟ್ನಲ್ಲಿ ರಾಜಣ್ಣ ಅವರು ತಮ್ಮದೇ ಮಾತಿನಿಂದ ರಾಜೀನಾಮೆ ಕೊಡಬೇಕಾದಂತ ಪರಿಸ್ಥಿತಿ ಬಂದಿದೆ. ದುಬಾರಿ ಹೇಳಿಕೆ ಕೊಟ್ಟ ರಾಜಣ್ಣ ತಲೆದಂಡ ಅನ್ನೋ ಹಾಗೆ ಈ ಬೆಳವಣಿಗೆಯನ್ನ ಪಕ್ಷದ ಒಳಗಿನ ವಲಯದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮುಖ್ಯಮಂತ್ರಿ siddaramaiah ಸಂಪುಟಕ್ಕೆ ದೊಡ್ಡ ಹಿನ್ನಡೆ ಅಂತಾನೂ ಬಿಂಬಿಸಲಾಗ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮಗಳು ರಾಜ್ಯ ರಾಜಕೀಯದಲ್ಲಿ ಸ್ಪಷ್ಟವಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ರಾಜಣ್ಣ ಅವರು ಏನ್ ಮಾಡಬಹುದು ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಜೊತೆಗೆ ಒಂದಷ್ಟು ಅಸಮಾಧಾನ ಕೂಡ ಅವರಿಗೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಈ ಕಾರಣಕ್ಕಾಗಿ bjp ಕಡೆ ಏನಾದರೂ ಮುಖ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ.